ನನ್ನ ಹೆಸರು ಕಾವ್ಯ. ನನ್ನ ತಂದೆ ತಾಯಿ ನನ್ನನ್ನು ಒಬ್ಬ ಹಳ್ಳಿ ಹುಡುಗನಿಗೆ ಮದುವೆ ಮಾಡಿಕೊಟ್ಟರು. ನಾನು ಹಳ್ಳಿಯಲ್ಲಿದ್ದ ನನ್ನ ಗಂಡನ ಮನೆಗೆ ಬಂದೆ. ನನಗೆ ಹಳ್ಳಿ ಅಷ್ಟೊಂದು ಇಷ್ಟವಿರಲಿಲ್ಲ. ಇದು ನನ್ನ ತಂದೆ ತಾಯಿಗೂ ಗೊತ್ತಿದ್ದರೂ ಅವರು ನನ್ನ ವಿರುದ್ಧವಾಗಿ ಹಳ್ಳಿಯ ಹುಡುಗನ ಜೊತೆ ನನ್ನ ಮದುವೆ ಮಾಡಿದ್ದಾರೆ. ನಾನು ಹಳ್ಳಿಯಲ್ಲಿ ಗಂಡನ ಮನೆಗೆ ಬಂದ ತಕ್ಷಣ ಅವರ ಮನೆ, ಊರನ್ನೆಲ್ಲ ನೋಡಿ ನನ್ನ ಕಣ್ಣಲ್ಲಿ ನೀರು ಹರಿಯತೊಡಗಿತು. ನನ್ನ ಹಣೆಬರ ಇಷ್ಟೇ ಇರಬೇಕು ಎಂದು ಬೇಸರ ಮಾಡಿಕೊಂಡೆ. ಈ ಹಳ್ಳಿಯಲ್ಲಿ ನನಗೆ ಯಾವ ಕೆಲಸನೂ ಬರುತ್ತಿರಲಿಲ್ಲ. ನಂತರ ನನ್ನ ಗಂಡ ನನ್ನ ಬಳಿ ಬಂದು ನನ್ನನ್ನು ನೋಡುತ್ತಿದ್ದನು. ಆದರೆ ನನಗೆ ಅವನನ್ನು ನೋಡುತ್ತಿದ್ದರೆ ಹಳ್ಳಿಗಮಾರ ಥರ ಕಾಣುತ್ತಿದ್ದ. ನೋಡಲು ತುಂಬ ಕಪ್ಪಾಗಿದ್ದ. ಬಂದು ನನ್ನ ಪಕ್ಕದಲ್ಲಿ ಕುಳಿತುಕೊಂಡು ನನ್ನನ್ನು ನೋಡಿ ನಾಚಿಕೆಯಿಂದ ನಗುತ್ತಿದ್ದ. ಅವನು ಈ ರೀತಿ ನನ್ನನ್ನು ನೋಡುವುದು ನನಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಅವನು ಅವನೊಳಗೆ ಅಂದುಕೊಳ್ಳುತ್ತಿದ್ದನೇನೋ, ನಾನು ಎಂಥ ಅದೃಷ್ಟವಂತ, ನಿನ್ನಷ್ಟು ಓದಿರುವ ಮತ್ತು ಸುಂದರವಾಗಿರುವ ಹುಡುಗಿ ನನಗೆ ಸಿಕ್ಕಿದ್ದಾಳೆ ಎಂದು, ಮತ್ತು ಎಷ್ಟು ಬೆಳ್ಳಗಿದ್ದಾಳೆ ಎಂದುಕೊಳ್ಳುತ್ತಿದ್ದಾನೆ ಅಂತ. ನಾನು ಅವನಿಗೆ ಹೇಳಿದೆ, ನನ್ನ ಅದೃಷ್ಟ ತುಂಬ ಕೆಟ್ಟದಾಗಿದೆ, ನನಗೆ ನಿನ್ನಂತಹ ಹಳ್ಳಿಗಮಾರ ಸಿಕ್ಕಿದ್ದಾನೆ ಎಂದಾಗ ಈ ಮಾತನ್ನು ಕೇಳಿ ಅವನ ಮುಖ ಸಪ್ಪೆಯಾಯಿತು. ಬಹುಶಃ ನನ್ನ ಕಡೆಯಿಂದ ಈ ರೀತಿಯ ಮಾತುಗಳನ್ನು ಅವನು ನಿರೀಕ್ಷೆ ಮಾಡಿರಲಿಲ್ಲ. ನನ್ನ ತಲೆ ತುಂಬ ಅಂದರೆ ತುಂಬ ನೋವಾಗುತ್ತಿತ್ತು. ನನಗೆ ಈ ಹುಡುಗ ಇಷ್ಟ ಇಲ್ಲ, ನಾನು ಇವನ ಜೊತೆ ಹೇಗೆ ಸಂಸಾರ ಮಾಡಲಿ, ನನ್ನ ತಂದೆ ತಾಯಿ ಏಕೆ ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ಎಷ್ಟೇ ಬೇಡ ಅಂದರೂ ಇವನಿಗೆ ಮದುವೆ ಮಾಡಿಕೊಟ್ಟರು. ಆದರೆ ಅವರು ನನಗೆ ಹೇಳುತ್ತಿದ್ದದ್ದು, ಇವನ ವಿಷಯದಲ್ಲಿ ಹುಡುಗ ಹಳ್ಳಿಯವನಾದರೂ ತುಂಬ ಒಳ್ಳೆಯವನು, ಹಳ್ಳಿಯಲ್ಲಿದ್ದರೂ ಚೆನ್ನಾಗಿ ಸಂಪಾದನೆ ಮಾಡುತ್ತಾನೆ, ಒಳ್ಳೆಯ ಕುಟುಂಬದಲ್ಲಿ ಬೆಳೆದಿರುವವನು ಎಂದು ಹೇಳುತ್ತಿದ್ದರು. ಒಳ್ಳೆಯ ಕುಟುಂಬ ಅಂದ ಮಾತ್ರಕ್ಕೆ ನಾವು ಮನಸ್ಸಿನಿಂದ ಸಂತೋಷವಾಗಿ ಇರಬೇಕಲ್ವಾ? ನನ್ನ ಮನಸ್ಥಿತಿ ಬಗ್ಗೆ ಯಾಕೆ ಯಾರೂ ಯೋಚನೆ ಮಾಡಿಲ್ಲ ಎಂಬ ನೂರಾರು ಪ್ರಶ್ನೆಗಳಿಂದ ನನ್ನ ಮನಸ್ಸು ನಕಾರಾತ್ಮಕವಾಗಿ ಯೋಚನೆ ಮಾಡತೊಡಗಿತು. ಈಗ ನನಗೆ ನಾನು ಏನು ಮಾಡುತ್ತಿದ್ದೇನೆ ಎನ್ನುವುದೇ ನನಗೆ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ನನ್ನ ಗಂಡನ ಮೇಲಂತೂ ಯಾವಾಗಲೂ ರೇಗಿ ಸಿಟ್ಟಿನಿಂದ ಮಾತನಾಡುತ್ತಿದ್ದೆ. ಇದನ್ನು ನೋಡಿದ ನನ್ನ ಗಂಡ ವಿನಯ್ ನನ್ನನ್ನು ಕೇಳುತ್ತಿದ್ದರು, ಯಾಕೆ ಈ ರೀತಿ ನಡೆದುಕೊಳ್ಳುತ್ತೀಯ ಎಂದು ಕೇಳಿದರು. ಆಗ ನಾನು, ನೀನು ನನ್ನ ಗಂಡನಾಗಲು ಯಾವ ಯೋಗ್ಯತೆಯೂ ಇಲ್ಲ, ನೀನು ನನಗೆ ಸರಿಯಾದ ಗಂಡನೂ ಅಲ್ಲ, ನಾನು ನಿನ್ನ ಜೊತೆ ಚೆನ್ನಾಗಿರಲು ಸಾಧ್ಯವಿಲ್ಲ, ನಿನಗೆ ಏನಾದರೂ ಆ ರೀತಿ ಅನಿಸಿದರೆ ಅದು ನಿನ್ನ ತಪ್ಪು, ಒಮ್ಮೆ ನಿನ್ನ ಮುಖವನ್ನು ಸರಿಯಾಗಿ ನೋಡಿಕೊ, ಆಮೇಲೆ ನನ್ನ ಜೊತೆ ಬಂದು ಮಾತನಾಡು, ಇದನ್ನೆಲ್ಲ ನಿನ್ನ ಹತ್ತಿರ ಮಾತಾಡಿ ಏನು ಪ್ರಯೋಜನ ಇಲ್ಲ, ನನ್ನ ತಂದೆ ತಾಯಿ ಅದೇನು ನಿನ್ನಲ್ಲಿ ನೋಡಿ ನಿನಗೆ ನನ್ನನ್ನು ಮದುವೆ ಮಾಡಿದರು, ನನಗೆ ಅರ್ಥ ಆಗ್ತಿಲ್ಲ, ಒಟ್ಟಿನಲ್ಲಿ ನಿನಗೆ ಮದುವೆ ಮಾಡಿ ನನ್ನ ಜೀವನವನ್ನೇ ಹಾಳು ಮಾಡಿದರು ಎಂದು ಜೋರಾಗಿ ಅಳುತ್ತಿದ್ದೆ. ಆಗ ವಿನಯ್ ಹೇಳಿದ, ನಿನಗೆ ನನ್ನಿಂದ ಏನಾದರೂ ತೊಂದರೆ ಆಗುತ್ತಿದೆಯಾ? ನಾನು ನಿನಗೆ ಯಾವ ತೊಂದರೆಯನ್ನು ಕೊಡಲು ಬಯಸುವುದಿಲ್ಲ. ನೀನು ಈ ಮನೆಯಲ್ಲಿ ನಿನ್ನ ಇಷ್ಟದಂತೆ ಇರಬಹುದು. ನಿನ್ನ ಇಚ್ಛೆಗೆ ವಿರುದ್ಧವಾಗಿ ನಾನು ನಿನ್ನ ಹತ್ತಿರ ಏನೂ ಕೇಳಲಾರೆ ಎಂದು ಹೇಳಿದ. ಆಗ ನಾನು ಅವನಿಗೆ ಹೇಳಿದೆ, ನಾನು ಮದುವೆಗೆ ಮುಂಚೆ ಒಂದು ಹುಡುಗನನ್ನು ಪ್ರೀತಿಸುತ್ತಾ ಇದ್ದೆ ಎಂದು ಹೇಳಿದಾಗ ಅವನು ನನ್ನನ್ನು ನೋಡಿ ಗರಬಡಿದವನಂತೆ ಮುಖ ಮಾಡಿದ. ನಂತರ ಅವನು ಕೇಳಿದ, ನೀನು ಏನು ಮಾತನಾಡುತ್ತಿದ್ದೀಯಾ? ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿ ಇದೆ ಅಲ್ಲವೇ?
ನಿನ್ನ ತಲೆ ಏನು ಕೆಟ್ಟಿಲ್ಲ ಅಲ್ವಾ ಅಂತ ನನ್ನನ್ನು ಪ್ರಶ್ನೆ ಮಾಡಿದ. ಇದರಲ್ಲಿ ನೀನು ಆತಂಕ ಪಡುವ ವಿಷಯ ಏನಿದೆ? ನಾನು ಒಬ್ಬ ಹುಡುಗನನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದೆ. ಅವನು ನಿನಗಿಂತ ಒಳ್ಳೆಯವನು, ನೋಡಲು ತುಂಬ ಚೆನ್ನಾಗಿದ್ದ. ಅವನು ನನಗಿಂತಲೂ ಹೆಚ್ಚು ಓದಿದ್ದಾನೆ. ಅವನು ನನಗೆ ಸರಿ ಸಮನಾಗಿದ್ದ. ಆದರೆ ನನ್ನ ವಿಧಿ ನನ್ನನ್ನು ಇಲ್ಲಿಗೆ ತಂದು ಹಾಕಿದೆ. ಏನು ಮಾಡಲಿ ಎಂದಾಗ ಅವನು ತುಂಬ ಬೇಸರ ಮಾಡಿಕೊಂಡು ಮನೆಯಿಂದ ಹೊರಗಡೆ ಹೋದ. ನಾನು ಅವನ ಮನಸ್ಸು ನೋಯಿಸಬೇಕೆಂದು ಈ ವಿಷಯ ಹೇಳಲಿಲ್ಲ. ಅಷ್ಟಕ್ಕೂ ಅವನಿಗೆ ಬೇಜಾರು ಅನಿಸಿದರೆ ನಾನೇನು ಮಾಡೋಕ್ಕೆ ಆಗುತ್ತೆ? ನಾನು ನಿಜವಾಗಿಯೂ ಒಬ್ಬ ಹುಡುಗನನ್ನು ಪ್ರೀತಿಸುತ್ತಿದ್ದೆ. ನಮ್ಮಿಬ್ಬರ ಪರಿಚಯ ನಮ್ಮ ಮನೆಯ ಹತ್ತಿರವೇ ಆಗಿತ್ತು. ದಿನ ಒಬ್ಬರನ್ನೊಬ್ಬರು ನೋಡದೇ ಇರುತ್ತಿರಲಿಲ್ಲ. ಏಕೆಂದರೆ ಅವನು ನಮ್ಮ ಮನೆಯ ಬೀದಿಯಲ್ಲಿ ಇದ್ದವನು. ನಾವಿಬ್ಬರು ಚಿಕ್ಕಂದಿನಿಂದ ಒಳ್ಳೆಯ ಬೆಸ್ಟ್ ಫ್ರೆಂಡ್ ಕೂಡ ಆಗಿದ್ವಿ. ಆದರೆ ನನ್ನ ಗ್ರಹಚಾರ, ಈಗ ನಾನು ಇಲ್ಲಿಗೆ ಮದುವೆಯಾಗಿ ಬಂದಿದ್ದೇನೆ ಎಂದು ಅಳುತ್ತಾ ಗೋಡೆ ಒರಗಿ ಕುಳಿತುಕೊಂಡೆ. ನನ್ನ ಅತ್ತೆ ನನಗೆ ಆಗಾಗ ಸಿಟಿ ಹುಡುಗಿ ಎಂದು ಜ್ಯೂಸ್ ತಂದು ಕೊಡುವುದು, ಹಣ್ಣುಗಳನ್ನು ಕೊಡುವುದು, ಏನು ಅಡುಗೆ ಮಾಡಬೇಕೆಂದು ಕೇಳಿ ಮಾಡುತ್ತಿದ್ದರು. ಆದರೆ ನನಗೆ ಅವರ ಮೇಲೆ ಯಾವ ಅನುಕಂಪವೂ ಇರಲಿಲ್ಲ. ನಾನು ಅವರನ್ನು ಅತ್ತೆ ಅಂತಾನೂ ಕೂಡ ಕರೀತಾ ಇರಲಿಲ್ಲ. ಸಂಜೆ ನಂತರ ವಿನಯ್ ಮನೆಗೆ ಬಂದ. ಆಗ ಅವನ ಮುಖ ನೋಡಲು ಬಾಡಿದಂತೆ ಆಗಿತ್ತು. ಏನನ್ನು ಮಾತನಾಡಲು ಇಲ್ಲ. ನಾನು ನನ್ನ ಪಾಡಿಗೆ ಊಟ ಮಾಡಿ ಮಲಗಿದೆ. ನಂತರ ಅವನು ಒಂದು ಚಾಪೆಯನ್ನು ತೆಗೆದುಕೊಂಡು ಮಂಚದ ಕೆಳಗೆ ಹಾಸಿಕೊಂಡು ಮಲಗಿದನು. ಅದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಸದ್ಯ ಇವನು ಎಲ್ಲಿ ನನ್ನ ಪಕ್ಕದಲ್ಲಿ ಮಲಗುತ್ತಾನೋ ಎನ್ನುವ ಆತಂಕ ಇತ್ತು. ಒಂದು ವೇಳೆ ಅವನು ಮಲಗಲು ಬಯಸಿದ್ದರೂ ನಾನು ಅವನ ಜೊತೆ ದೊಡ್ಡ ಜಗಳವೇ ಆಡಬೇಕಾಗಿತ್ತು. ಮದುವೆಯಾಗಿ 2 ತಿಂಗಳಾದರೂ ನಮ್ಮಿಬ್ಬರ ಜೀವನ ಹೀಗೆ ಸಾಗುತ್ತಿತ್ತು. ನಾನು ಪ್ರೀತಿಸಿದ್ದ ನನ್ನ ಬಾಯ್ ಫ್ರೆಂಡ್ ಚರಣ್ ಜೊತೆ ಮಾತನಾಡಬೇಕೆನಿಸಿತು. ನನ್ನ ಪರಿಸ್ಥಿತಿಯ ಬಗ್ಗೆ ಅವನ ಜೊತೆ ಎಲ್ಲವನ್ನೂ ಹೇಳಬೇಕು ಎಂದುಕೊಂಡು ಅವನಿಗೆ ಫೋನ್ ಮಾಡಿದೆ. ಆದರೆ ಅವನ ಫೋನ್ ಸ್ವಿಚ್ ಆಫ್ ಆಗಿತ್ತು. ನಾನು ಬಹುಶಃ ಅವನ ಪ್ರೀತಿಗೆ ಮೋಸ ಮಾಡಿದ್ದೇನೆ ಎಂದು ಅವನು ನನ್ನ ಜೊತೆ ಮಾತನಾಡಲು ಇಷ್ಟವಿಲ್ಲದೆ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾನೆ ಎಂದುಕೊಂಡೆ. ಚರಣ್ ಕೂಡ ನನ್ನ ಮದುವೆಯಾದ ಮೇಲೆ ಒಂದು ಫೋನ್ ಮಾಡಲಿಲ್ಲ. ವಿನಯ್ ಬೆಳಗ್ಗೆ ಎದ್ದ ತಕ್ಷಣ ತೋಟ ಗದ್ದೆ ಎಂದು ಹೊರಟು ಹೋಗುತ್ತಿದ್ದ. ಮತ್ತೆ ಮಧ್ಯಾಹ್ನ ಊಟಕ್ಕೆ ಬರುತ್ತಿದ್ದ. ಸಂಜೆಯ ತನಕ ತೋಟದಲ್ಲಿ ಗದ್ದೆಯಲ್ಲಿ ಹಸು ದನಗಳ ಮಧ್ಯೆ ಅವನು ತುಂಬ ಕೊಳಕನಾಗಿದ್ದ. ಅವನ ಬಟ್ಟೆಗಳೆಲ್ಲವೂ ಮಣ್ಣು ಅಂಟಿಕೊಂಡು ಸಂಜೆಯ ಹೊತ್ತಿಗೆ ಅವನ ಮೈಕೈಯೆಲ್ಲ ಸಗಣಿ ಮೆತ್ತಿಕೊಂಡು ಬೆವರು ವಾಸನೆ ಜೊತೆಗೆ ಕೊಳಕನಂತೆ ಮನೆಗೆ ಬರುತ್ತಿದ್ದ. ನನಗೆ ಅದನ್ನು ನೋಡಿ ಅಸಹ್ಯವಾಗುತ್ತಿತ್ತು. ಆ ಸಮಯದಲ್ಲಿ ನಾನು ಅವನ ಬಳಿ ಹೋಗುತ್ತಲೇ ಇರಲಿಲ್ಲ. ದೂರವೇ ಇರು. ಅವನು ಬಂದವನೇ ಕೈಕಾಲು ಮುಖ ಎಲ್ಲ ತೊಳೆದು ಬಟ್ಟೆ ಬದಲಾಯಿಸಿ ಊಟಕ್ಕೆ ಕುಳಿತುಕೊಂಡ. ನನಗೆ ಅವನ ಜೊತೆ ಊಟ ಮಾಡಲು ಇಷ್ಟವಿರಲಿಲ್ಲ. ನಾನು ಒಬ್ಬ ಹುಡುಗನನ್ನು ಇಷ್ಟಪಡುತ್ತಿದ್ದೇನೆ ಎಂದು ಹೇಳಿದ ದಿನದಿಂದ ನನ್ನ ಜೊತೆ ವಿನಯ್ ಮಾತನಾಡುತ್ತಿರಲಿಲ್ಲ.
ಆದರೆ ನನಗೆ ಏನು ಬೇಕು ಅದನ್ನೆಲ್ಲವನ್ನು ತಂದುಕೊಡುತ್ತಿದ್ದ. ಇನ್ನು ಈ ಮನೆಯಲ್ಲಿ ರಾತ್ರಿಯ ಸಮಯದಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡುತ್ತಿದ್ದರು. ನನಗೆ ಇದು ಅಭ್ಯಾಸವಿರಲಿಲ್ಲ. ಹಾಗಾಗಿ ನನ್ನ ಊಟವನ್ನು ನಾನು ರೂಮಿಗೆ ತೆಗೆದುಕೊಂಡು ಹೋಗಿ ಮಾಡುತ್ತಿದ್ದೆ. ಅದನ್ನು ನೋಡಿದ ನನ್ನತ್ತೆ ಹೇಳಿದರು, ಕಾವ್ಯ, ಒಬ್ಬಳೇ ಯಾಕಮ್ಮ ಒಂಟಿಯಾಗಿ ರೂಮಿನಲ್ಲಿ ಊಟ ಮಾಡುತ್ತೀಯಾ, ಬಾರಮ್ಮ ನಮ್ಮೊಂದಿಗೆ ಕುಳಿತು ಊಟ ಮಾಡು ಅಂತ ಹೇಳಿದರು. ಆಗ ನಾನು ನನಗೆ ಹೀಗೆ ಎಲ್ಲರ ಒಟ್ಟಿಗೆ ಕೂತು ಊಟ ಮಾಡುವುದು ಇಷ್ಟ ಆಗುವುದಿಲ್ಲ ಎಂದು ನನ್ನ ರೂಮಿಗೆ ಹೊರಟು ಹೋದೆ. ಅದನ್ನು ಕೇಳಿದ ವಿನಯ್ ಊಟವನ್ನು ಅರ್ಧಕ್ಕೆ ಬಿಟ್ಟು ಎದ್ದು ಹೋದ. ವಿನಯ್ ನಿಜವಾಗ್ಲೂ ನನ್ನ ತಂದೆ ತಾಯಿ ಹೇಳಿದಂತೆ ತುಂಬ ಶ್ರಮಜೀವಿಯಾಗಿದ್ದ. ಖುಷಿಯಿಂದ ರೈತನಾಗಿ ದುಡಿಯುತ್ತಿದ್ದ. ನನ್ನ ವಿಷಯದಿಂದ ಅವನಿಗೆ ಬೇಜಾರು ಕೂಡ ಆಗುತ್ತಿತ್ತು. ಆದ್ದರಿಂದ ಅವನು ಇತ್ತೀಚೆಗೆ ಸರಿಯಾಗಿ ಊಟನೂ ಸಹ ಮಾಡುತ್ತಿರಲಿಲ್ಲ. ಇದೆಲ್ಲವನ್ನು ನೋಡಿದರೂ ನನಗೆ ಅವನ ಮೇಲೆ ಯಾವುದೇ ಕರುಣೆ, ಅನುಕಂಪ ಬರಲಿಲ್ಲ. ಅಂದು ರಾತ್ರಿ ನನ್ನ ಮೊಬೈಲ್ಗೆ ಒಂದು ಕರೆ ಬಂತು. ನಾನು ರಿಸೀವ್ ಮಾಡಿ ಮಾತನಾಡಿದಾಗ ಅದು ಚರಣ್ ಆಗಿದ್ದ. ಆದರೆ ನಂಬರ್ ಬೇರೆಯದಾಗಿತ್ತು. ನಾನು ಅವನಿಗೆ ಹೇಳಿದೆ, ನಾನು ನಿನ್ನ ಫೋನ್ಗೆ ತುಂಬ ಸಲ ಕಾಲ್ ಮಾಡಿದೆ, ಆದರೆ ನಿನ್ನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಆಗ ಚರಣ್ ಹೇಳಿದ, ನೀನು ಮದುವೆಯಾಗಿ ಹೋದ್ಮೇಲೆ ನಾನು ಆ ನಂಬರನ್ನು ಇಟ್ಟುಕೊಂಡಿಲ್ಲ, ಈಗ ಬೇರೆ ನಂಬರನ್ನು ಯೂಸ್ ಮಾಡುತ್ತಿದ್ದೇನೆ ಅಂತ ಹೇಳಿದ. ನಾನು ಚರಣ್ ಜೊತೆ ಮಾತನಾಡುವಾಗ ವಿನಯ್ ರೂಮಿನಲ್ಲಿ ಇದ್ದುದನ್ನು ಗಮನಿಸಲಿಲ್ಲ. ಇದನ್ನೆಲ್ಲ ಕೇಳಿಸಿಕೊಂಡ ವಿನಯ್ ನನ್ನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದ. ನನಗೂ ಅನಿಸುತ್ತಿತ್ತು ವಿನಯ್ಗೆ ನನ್ನ ಕಡೆಯಿಂದ ದೊಡ್ಡ ಅನ್ಯಾಯ ಮಾಡುತ್ತಿದ್ದೇನೆ ಎಂದು. ನಂತರವೂ ನಾನು ಚರಣ್ ಜೊತೆ ಮಾತನಾಡುತ್ತಿದ್ದೆ. ಚರಣ್ ನನಗೆ ಹೇಳುತ್ತಿದ್ದ, ನೀನು ಈಗಲೂ ಒಪ್ಪಿಕೊಳ್ಳುವುದಾದರೆ ನಿನ್ನ ಗಂಡನನ್ನು ಬಿಟ್ಟು ಬಂದು ಬಿಡು, ನಾನು ಮದುವೆಯಾಗುತ್ತೇನೆ ಎಂದು. ನಮ್ಮಿಬ್ಬರ ಮಾತುಕತೆ ದಿನ ಹೀಗೆ ಮುಂದುವರಿಯಿತು. ಹಳ್ಳಿಯಲ್ಲಿ ಬೆಳೆಯುವ ಎಲ್ಲ ಹೆಣ್ಣು ಮಕ್ಕಳು ನಾವು ಸಿಟಿಗೆ ಮದುವೆಯಾಗಬೇಕೆಂದು ಆಸೆ ಪಡುತ್ತಾರೆ. ಆದರೆ ನನ್ನ ಪರಿಸ್ಥಿತಿ ಸಿಟಿಯಲ್ಲಿ ಹುಟ್ಟಿ ಬೆಳೆದು ಇಷ್ಟವಿಲ್ಲವೆಂದರೂ ಹಳ್ಳಿಗೆ ಮದುವೆಯಾಗಿ ಬಂದಿದ್ದೇನೆ. ಈಗ ಹೇಗೋ ಚರಣ್ ನನ್ನನ್ನು ಮದುವೆಯಾಗುತ್ತೇನೆ ಅಂತ ಹೇಳುತ್ತಿದ್ದಾನೆ. ಆದರೆ ಈ ವಿಷಯದ ಬಗ್ಗೆ ಈ ಮನೆಯವರಿಗೆ ಹೇಳುವುದಕ್ಕೆ ನನಗೆ ಹೆದರಿಕೆಯಾಗುತ್ತಿದೆ. ನಾನು ಹಳ್ಳಿಯಲ್ಲಿ ಸರಿಯಾಗಿ ನೆಟ್ವರ್ಕ್ ಸಿಗದ ಕಾರಣ ನೆಟ್ವರ್ಕ್ ಸಿಗುವ ಜಾಗಕ್ಕೆ ಹೋಗಿ ಮಾತನಾಡುತ್ತಿದ್ದೆ. ಆಗ ನನ್ನ ನಾದಿನಿ ಬಂದು ನನ್ನ ಫೋನನ್ನು ಕಿತ್ತುಕೊಂಡಳು. ನಿಮಗೆ ಎಷ್ಟು ಧೈರ್ಯ ಇದ್ದರೆ ಈ ಕೆಲಸ ಮಾಡುತ್ತಿದ್ದೀರಾ? ಅತ್ತಿಗೆ ನನ್ನ ಅಣ್ಣ ನಿಮ್ಮನ್ನು ಮದುವೆಯಾಗಿದ್ದಾನೆ ಎಂಬುದನ್ನು ನೀವು ಮರೆತಿದ್ದೀರಾ? ನೀವು ಈ ರೀತಿ ನಿಮ್ಮ ಪ್ರಿಯಕರನೊಂದಿಗೆ ಮಾತನಾಡುವುದಕ್ಕೆ ನಾಚಿಕೆಯಾಗುವುದಿಲ್ಲವೇ? ಇದು ನಿಮಗೆ ಸರಿಯೇ? ಆದರೆ ನನ್ನ ನಾದಿನಿ ಸುಮಾ ಈ ಎಲ್ಲ ವಿಷಯಗಳನ್ನು ಕೇಳಿಸಿಕೊಂಡಿದ್ದಾಳೆ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಅವಳು ತುಂಬ ಜೋರಾಗಿ ಕೂಗಾಡುತ್ತಿದ್ದಳು. ಅವಳು ಕೂಗಾಡಿದ ಶಬ್ದಕ್ಕೆ ಮನೆಯಲ್ಲಿರುವ ಎಲ್ಲರೂ ಹೊರಗೆ ಬಂದರು. ವಿನಯ್ ಕೂಡ ತಲೆ ಬಗ್ಗಿಸಿ ಹೊರಗೆ ಬಂದು ನಿಂತಿದ್ದ. ಕೊನೆಗೆ ನನ್ನ ನಾದಿನಿ ಸುಮಾ ಎಲ್ಲ ವಿಷಯಗಳನ್ನು ಮನೆಯವರಿಗೆ ಹೇಳಿಬಿಟ್ಟಳು. ನಾನು ಇದನ್ನೆಲ್ಲ ನೋಡಿ ಹೆದರಿಕೊಳ್ಳಲಿಲ್ಲ. ನನಗೆ ಇನ್ನೂ ಲಾಭವೇ ಆಯಿತು. ಈ ವಿಷಯವನ್ನು ನಾನು ಇವರಿಗೆ ಹೇಳುವ ಬದಲು ಹೇಗೋ ಸುಮಾ ಈ ವಿಷಯವನ್ನೆಲ್ಲ ಹೇಳಿದ್ದಾಳೆ, ಇನ್ನು ನನಗೆ ದಾರಿ ಸುಲಭವಾಯಿತು ಎಂದುಕೊಳ್ಳುತ್ತಿರುವಾಗ ನನ್ನ ಅತ್ತೆ, ಏನಮ್ಮ ಸುಮಾ ಹೇಳುತ್ತಿರುವುದೆಲ್ಲ ನಿಜಾನಮ್ಮ ಅಂತ ಕೇಳಿದರು. ಆಗ ನಾನು ಹೌದು ಅಂತ ಹೇಳುವಷ್ಟರಲ್ಲಿ ವಿನಯ್, ಕಾವ್ಯ ನನ್ನ ಹೆಂಡತಿ, ಅವಳು ಹೀಗೆ ಮಾಡಲು ಸಾಧ್ಯವಿಲ್ಲ ಎಂದು ನನ್ನ ಪರ ಮಾತನಾಡಿದರು. ಅವಳು ಹೀಗೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ಅವಳು ನನಗೆ ಮುಂಚೆಯೇ ಹೇಳಿದ್ದಳು, ನನ್ನ ಗೆಳೆಯನ ಜೊತೆ ನಾನು ಮಾತನಾಡುತ್ತಿದ್ದೇನೆ ಅಂತ. ಅದರಲ್ಲಿ ತಪ್ಪೇನೂ ಇಲ್ಲ. ಸುಮಾ ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾಳೆ. ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ ಎಂದ. ಇದರಿಂದ ನನಗೆ ತುಂಬ ಸಿಟ್ಟು ಬಂತು. ನಾನು ಸೀದಾ ಮನೆಯ ಒಳಗಡೆ ಹೋದೆ. ನನ್ನ ಹಿಂದೆ ವಿನಯ್ ಕೂಡ ಬಂದ. ನೀನು ಏಕೆ ಸುಳ್ಳು ಹೇಳಿದೆ? ಸುಮಾಳ ಮೇಲೆ ಅಪವಾದ ಹೊರಿಸಿದೆ. ಅವಳು ಹೇಳಿದ್ದೆಲ್ಲವೂ ಸತ್ಯವೇ, ಅದು ನಿನಗೂ ಗೊತ್ತು. ನಿಮ್ಮ ಮನೆಯವರಿಗೆ ನಾನು ಹೇಗೆ ಹೇಳುವುದು ಎಂದು ಗೊಂದಲದಲ್ಲಿದ್ದೆ. ಆದರೆ ಸುಮಾ ಆ ದಾರಿಯನ್ನು ಸರಿ ಮಾಡಿದ್ದಳು. ನಿನಗೆ ಗಂಡನಾಗಿ ಸ್ವಲ್ಪ ರೋಷ ವೇಷ ಇದ್ದಿದ್ದರೆ ನೀನು ನನ್ನನ್ನು ಹೊರ ಹಾಕಬಹುದಿತ್ತಲ್ಲವೇ? ನಾನು ಕೂಡ ಸಂತೋಷದಿಂದ ಹೊರಟು ಹೋಗುತ್ತಿದ್ದೆ. ನಂತರ ನನ್ನ ತಂದೆ ತಾಯಿ ಚರಣ್ ಜೊತೆ ಬೇರೆ ದಾರಿ ಇಲ್ಲದೆ ಮದುವೆ ಮಾಡುತ್ತಿದ್ದರು. ಆದರೆ ನೀನು ಯಾಕೆ ಈ ರೀತಿ ಮಾಡಿದೆ? ನೀನು ನನ್ನ ಮೇಲೆ ಏನಾದರೂ ಕೆಟ್ಟ ಆಸೆ ಇಟ್ಟುಕೊಂಡಿದ್ದೀಯಾ? ಹಾಗೇನಾದರೂ ಇದ್ದರೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಹೌದು, ನೀನು ಏಕೆ ನನ್ನನ್ನು ಬಿಟ್ಟುಕೊಡಲಿಲ್ಲ? ಏಕೆಂದರೆ ಈಗ ನೀನು ನನ್ನ ಹೆಂಡತಿ. ನಾನು ಎಂಥ ಪರಿಸ್ಥಿತಿಯಲ್ಲೂ ನಿನ್ನನ್ನು ನಾನು ಬಿಟ್ಟುಕೊಡಬಾರದು. ಅಷ್ಟೇ ಅಲ್ಲ, ನಿನ್ನ ತಂದೆ ತಾಯಿ ನನ್ನನ್ನು ನಂಬಿ ನಿನ್ನನ್ನು ನನ್ನ ಜೊತೆ ಮದುವೆ ಮಾಡಿದ್ದಾರೆ. ಅವರ ಗೌರವಕ್ಕೆ ಧಕ್ಕೆ ಬರುವಂತೆ ನಾನು ಎಂದಿಗೂ ನಡೆದುಕೊಳ್ಳುವುದಿಲ್ಲ. ಅವರ ಗೌರವವೇ ನನ್ನ ಗೌರವ. ಒಂದು ವೇಳೆ ನಿನಗೆ ಆ ಹುಡುಗನೇ ಬೇಕು ಅಂತ ಇದ್ದರೆ, ಆ ಹುಡುಗನು ಕೂಡ ನೀನೇ ಬೇಕು ಅಂತ ಇದ್ದರೆ ನಾನು ನಿನ್ನನ್ನು ಅವನ ಬಳಿ ಕರೆದುಕೊಂಡು ಹೋಗಿಬಿಡುತ್ತೇನೆ. ನೀನು ಅವನ ಜೊತೆ ಚೆನ್ನಾಗಿರ್ತೀಯ. ಅವನು ನಿನ್ನನ್ನು ತುಂಬ ಪ್ರೀತಿಸುತ್ತಾನೆ ಅನ್ನೋದಾದರೆ ಈ ಎಲ್ಲ ಆರೋಪವನ್ನು ನನ್ನ ಮೇಲೆ ಹಾಕಿಕೊಳ್ಳುತ್ತೇನೆ. ಆಗ ಮಾತ್ರ ನಿನ್ನನ್ನು ನಾನು ಅವನ ಬಳಿ ಬಿಟ್ಟು ಬರಲು ಸಾಧ್ಯ. ಆಗ ಮಾತ್ರ ನೀನು ಅವನನ್ನು ಮದುವೆಯಾಗಿ ಅವನ ಜೊತೆ ಸಂತೋಷವಾಗಿರಬಹುದು. ವಿನಯ್ ಮಾತುಗಳನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನೀನು ನಿಜವಾಗ್ಲೂ ಇಷ್ಟೊಂದು ಒಳ್ಳೆಯವನಾ? ನೀನು ಹೇಳ್ತಿರೋದು ನಿಜಾನಾ? ನನಗೆ ನಿನ್ನ ಮಾತುಗಳನ್ನು ಕೇಳಿ ಕುಣಿದು ಕುಪ್ಪಳಿಸಬೇಕು ಎನ್ನುವಷ್ಟು ಸಂತೋಷವಾಗುತ್ತಿದೆ. ನೀನು ಇಲ್ಲಿಯವರೆಗೂ ನನ್ನ ಜೊತೆ ಮಾತನಾಡಿರುವುದರಲ್ಲಿ ಈ ಮಾತು ನನಗೆ ತುಂಬ ಇಷ್ಟವಾಯಿತು. ಸರಿ, ನೀನು ತಯಾರಾಗು, ನಿನ್ನನ್ನು ಕರೆದುಕೊಂಡು ಹೋಗಿ ಬಿಟ್ಟು ಬರುತ್ತೇನೆ. ನಂತರ ನಾನು ನಿನಗೆ ಡೈವರ್ಸ್ ಪೇಪರನ್ನು ಕಳಿಸುತ್ತೇನೆ ಎಂದು ಹೇಳಿದ. ಅವನ ಈ ಮಾತುಗಳನ್ನು ಕೇಳಿದ ನಂತರ ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ತಕ್ಷಣ ನಾನು ಚರಣ್ಗೆ ಫೋನ್ ಮಾಡಿದೆ. ಈ ವಿಷಯವನ್ನೆಲ್ಲ ಅವನಿಗೆ ತಿಳಿಸಿದೆ. ಅವನು ತುಂಬ ಖುಷಿಪಟ್ಟ. ನೀನು ನಿನ್ನ ಗಂಡನ ಕಡೆಯಿಂದ ಡೈವರ್ಸ್ಗೆ ಅಪ್ಲೈ ಮಾಡಿ ಬೆಂಗಳೂರಿಗೆ ಬಾ. ಆಮೇಲೆ ಇಬ್ಬರು ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಮಾಡಿಕೊಳ್ಳೋಣ. ನಂತರ ನಿನ್ನ ತಂದೆ ತಾಯಿ ಬೇರೆ ದಾರಿ ಇಲ್ಲದೆ ನಮ್ಮ ಮದುವೆಗೆ ಒಪ್ಪಿಗೆ ಕೊಡಲೇಬೇಕಾಗುತ್ತದೆ ಎಂದ. ನಾನು ಅವನ ಮಾತುಗಳನ್ನು ಕೇಳಿ ಬೇಗ ಡೈವರ್ಸ್ಗೆ ಅಪ್ಲೈ ಮಾಡಬೇಕೆಂದು ವಿನಯ್ ಬಳಿ ಕೇಳಿದೆ. ಸರಿ, ಈಗ ನೀನು ರೆಡಿಯಾಗು. ನಾನು ನಿನ್ನನ್ನು ಬೆಂಗಳೂರಿಗೆ ಚರಣ್ ಹತ್ತಿರ ಕರೆದುಕೊಂಡು ಹೋಗುತ್ತೇನೆ. ಅವನ ಅಡ್ರೆಸ್ಸನ್ನು ನನಗೆ ಕೊಡು. ನಿನ್ನನ್ನು ಅಲ್ಲಿ ಬಿಟ್ಟು ಬಂದ ತಕ್ಷಣವೇ ನಾನು ನಿನಗೆ ಡೈವರ್ಸ್ ಪೇಪರ್ಸನ್ನು ಕಳಿಸುತ್ತೇನೆ ಎಂದು ಹೇಳಿದರು.
ನಾನು ಅದರಂತೆ ಚರಣ್ ಅಡ್ರೆಸ್ಸನ್ನು ಅವರ ಕೈಗೆ ಕೊಟ್ಟೆ. ನಂತರ ಅವರು ನನ್ನನ್ನು ಬೆಂಗಳೂರಿಗೆ ಕರೆದುಕೊಂಡು ಬಂದು ಚರಣ್ ಮನೆಯ ಬಾಗಿಲಲ್ಲಿ ಬಿಟ್ಟರು. ನಂತರ ವಿನಯ್ ಬೇಸರದಿಂದಲೇ ನನಗೆ ಹುಷಾರು ಎಂದು ಹೇಳಿ ಅಲ್ಲಿಂದ ಊರಿಗೆ ಹೊರಟು ಹೋದ. ಮನೆಯ ಬಾಗಿಲು ತೆರೆದಿತ್ತು. ನಾನು ಸೀದಾ ಒಳಗೆ ಹೋದೆ. ಯಾರೂ ಕಾಣಿಸಲಿಲ್ಲ. ನಂತರ ಚರಣ್ ರೂಮಿನ ಬಳಿ ಹೋದೆ. ಅವನು ಸಿಗರೇಟ್ ಸೇದುತ್ತಾ ಕುಳಿತಿದ್ದ. ನನ್ನನ್ನು ನೋಡಿದ ತಕ್ಷಣ ಸಿಗರೇಟನ್ನು ಬಿಸಾಡಿ ಎದ್ದು ನಿಂತ. ನಾನು ಕೇಳಿದೆ, ನೀನು ಸಿಗರೇಟ್ ಸೇದುತ್ತಿದ್ದೀಯಾ, ಈ ಅಭ್ಯಾಸ ನಿನಗೆ ಇರಲಿಲ್ವಲ್ಲ ಎಂದೆ. ಆಗ ಅವನು, ನೀನಿಲ್ಲ ಅನ್ನೋ ಟೆನ್ಷನ್ನಲ್ಲಿ ಸೇದ್ತಾ ಇದ್ದೆ, ಈಗ ನೀನು ಬಂದಿದೀಯಲ್ಲ ಬಿಟ್ಟು ಬಿಡ್ತೀನಿ ಬಿಡು ಅಂತ ಹೇಳಿದ. ನಂತರ ಅವನು ಬಂದು ನನ್ನನ್ನು ತಬ್ಬಿಕೊಂಡ. ನನಗೆ ಯಾಕೋ ಸ್ವಲ್ಪ ಮುಜುಗರವಾಯಿತು. ನಾನು ಚರಣ್ನ ಕೇಳಿದೆ, ಚರಣ್, ನಿನ್ನ ಫ್ಯಾಮಿಲಿಯವರು ಯಾರೂ ಕಾಣಿಸ್ತಾ ಇಲ್ಲ? ಆಗ ಅವನು ಹೇಳಿದ, ಎಲ್ಲರೂ ಅಕ್ಕನ ಮನೆಗೆ ಹೋಗಿದ್ದಾರೆ, ಬರುವುದು ಇನ್ನೂ 3-4 ದಿನ ಆಗಬಹುದು ಎಂದು ಹೇಳಿದ. ನಾನು ಸ್ನಾನ ಮಾಡಿಕೊಂಡು ಬರ್ತೀನಿ, ನೀನು ಇಲ್ಲೇ ಕೂತಿರು ಅಂತ ಹೇಳಿ ಹೋದ. ಟೀಫೈ ಮೇಲೆ ಇದ್ದ ಅವನ ಫೋನ್ಗೆ ಮೆಸೇಜ್ ಬರುತ್ತಲೇ ಇತ್ತು. ನಾನು ಅದನ್ನು ನೋಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವನ ಫೋನ್ಗೆ ಒಂದೇ ಸಮನೆ ಕಾಲ್ ಬರ್ತಿತ್ತು. ಅದು ಡಾರ್ಲಿಂಗ್ ಅನ್ನೋ ಹೆಸರಿನ ಕಾಲ್ ಬರ್ತಿತ್ತು. ನಾನು ತಕ್ಷಣ ಆ ಫೋನನ್ನು ರಿಸೀವ್ ಮಾಡಿದೆ. ಆಗ ಆ ಕಡೆಯಿಂದ, ಏನು ಡಾರ್ಲಿಂಗ್ ನೀನು ಇಷ್ಟೊತ್ತಾದರೂ ಫೋನ್ ರಿಸೀವ್ ಮಾಡ್ತಾನೇ ಇಲ್ಲ, ಅಂಥ ಕೆಲಸ ಏನು ಮಾಡ್ತಿದ್ದೀಯಾ ಅಂತ ಒಂದು ಹುಡುಗಿ ಮಾತನಾಡಿದಳು. ಆಗ ನಾನು ಏನು ಮಾತನಾಡದೆ ಫೋನ್ ಕಟ್ ಮಾಡಿದೆ. ಮತ್ತೆ ಆ ಫೋನಿಗೆ ಪದೇ ಪದೇ ಕಾಲ್ ಬರ್ತಿತ್ತು. ಅಷ್ಟರಲ್ಲಿ ಚರಣ್ ಸ್ನಾನ ಮುಗಿಸಿ ಹೊರಗೆ ಬಂದ. ಆಗ ಚರಣ್ ಫೋನ್ ರಿಸೀವ್ ಮಾಡಿ ಹೊರಗಡೆ ಮಾತನಾಡೋದಕ್ಕೆ ಅಂತ ಹೋದ. ನನಗೆ ಯಾಕೋ ಸ್ವಲ್ಪ ಅನುಮಾನ ಬಂತು. ನಾನು ಅವನಿಗೆ ತಿಳಿಸದ ಹಾಗೆ ಅವನ ಹಿಂದೆ ಹೋಗಿ ಬಾಗಿಲ ಬಳಿ ಬಚ್ಚಿಟ್ಟುಕೊಂಡು ಕದ್ದು ಕೇಳಿಸಿಕೊಳ್ಳುತ್ತಿದ್ದೆ. ಆಗ ಚರಣ್ ಹೇಳುತ್ತಿದ್ದ, ಸ್ವಾರಿ ಚಿನ್ನ, ನಾನು ಸ್ನಾನಕ್ಕೆ ಹೋಗಿದ್ದೆ, ಇವತ್ತು ಸಂಜೆ ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತೀನಿ, I love you sweetheart ಅಂತ ಹೇಳಿ ಫೋನ್ ಇಟ್ಟ. ತಕ್ಷಣ ನಾನು ಒಂದು ಚೇರ್ ಮೇಲೆ ಕುಳಿತುಕೊಂಡೆ. ಚರಣ್ನ ಕೇಳಿದೆ, ಚರಣ್ ನಿನಗೆ ಈಗ ಫೋನ್ ಮಾಡಿದ್ರಲ್ಲ ಅವರು ಯಾರು? ಅವರು ನನ್ನ ಫ್ರೆಂಡ್ ಅಂತ ಹೇಳಿದ. ಹುಡುಗನ ಅಥವಾ ಹುಡುಗಿನ ಅಂತ ಕೇಳಿದ್ದಕ್ಕೆ ಹುಡುಗ ಅಂತ ಹೇಳಿದ. ಈಗ ನನಗೆ ಸತ್ಯ ಅರ್ಥವಾಗತೊಡಗಿತು. ಆಗ ನಾನು ನೇರವಾಗಿ ಚರಣ್ಗೆ, ನೀನು ಸುಳ್ಳು ಹೇಳುತ್ತಿದ್ದೀಯಾ, ಅವಳು ಹುಡುಗಿ ಅಂತ ನನಗೆ ಗೊತ್ತು ಅಂದೆ. ಆಗ ಅದಕ್ಕೆ ಅವನು ನಗ್ತಾ, ಹೌದು ಹುಡುಗಿನೇ, ಏನಿವಾಗ ಎಂದು ಕೇಳಿದ. ಚರಣ್ ಮಾತಿನ ಧ್ವನಿಯೇ ಬದಲಾಗಿತ್ತು. ಅದನ್ನು ಕಂಡು ನಾನು, ಅವಳು ನಿನ್ನನ್ನು ಪ್ರೀತಿಸುತ್ತಿದ್ದಾಳಾ ಅಂತ ಕೇಳಿದೆ. ಹೌದು ಪ್ರೀತಿಸುತ್ತಿದ್ದಾಳೆ. ಮತ್ತೆ ನೀನು ನನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ನಿನ್ನ ಗಂಡನಿಂದ ಡೈವರ್ಸ್ ತೊಗೊಂಡು ಬಾ, ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ದು. ನೋಡು ಕಾವ್ಯ, ನೀನು ನನ್ನ ಪ್ರೀತಿಸುತ್ತಿದ್ದೆ, ಇಷ್ಟು ದಿನ ನಿನ್ನ ಗಂಡನ ಜೊತೆ ಎಂಜಾಯ್ ಮಾಡಿ ಈಗ ನಾನು ಬೇಕು ಅಂತ ಬಂದಿದ್ದೀಯಾ. ಹಾಗಿದ್ದಾಗ ನಾನು ಯಾಕೆ ಬೇಡ ಅನ್ಲಿ? ನೀನು ಮಾತ್ರ ಗಂಡನ ಜೊತೆ ಇದ್ದು ಲವರ್ ಬೇಕು ಅಂತ ಬಯಸುತ್ತೀಯ. ನಾನು ಮದುವೆಯಾಗಿ ಗಂಡ ಬಿಟ್ಟು ಬಂದಿರೋ ಹುಡುಗಿಗೆ ಬಾಳು ಕೊಟ್ಟು ಇನ್ನೊಂದು ಹುಡುಗಿ ಜೊತೆ ಚೆನ್ನಾಗಿದ್ರೆ ತಪ್ಪೇನು ಅಂತ ಕೇಳಿದ.
ಆಗ ನಾನು ಅವನ ಕೆನ್ನೆಗೆ ಬಾರಿಸಿ, ತೂ ನೀಚ, ನಿನಗೆ ನನ್ನ ಗಂಡನ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲ. ನನ್ನ ಗಂಡ ಯಾವತ್ತೂ ನನ್ನ ಜೊತೆ ಎಂಜಾಯ್ ಮಾಡಬೇಕು ಅಂತ ಕೆಟ್ಟದಾಗಿ ಬಯಸಲೂ ಇಲ್ಲ. ಅವನಂಥ ಅಪರಂಜಿಯನ್ನು ಬಿಟ್ಟು ನಿನ್ನಂಥ ಹೊಲಸ್ನತ್ರ ಬಂದೆ ನೋಡು, ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು ಅಂತ ಹೇಳಿದೆ. ಆಗ ಚರಣ್ ನನ್ನ ಕೆನ್ನೆಗೆ ಒಂದು ಬಾರಿಸಿದ. ಏನೇ, ಮದುವೆಯಾಗಿ ಗಂಡನ ಜೊತೆ ಬಾಳೋದು ಬಿಟ್ಟು ಹಳೆ ಲವರ್ ಬೇಕು ಅಂತ ಫೋನ್ ಮಾಡಿಕೊಂಡು ಬಂದಿದ್ದೀಯಾ? ಈಗ ನಿನ್ನ ಗಂಡ ನಿನಗೆ ಒಳ್ಳೆಯವನು ಅಂತ ಕಾಣಿಸ್ಬಿಟ್ನಾ? ನಾನು ಇವನ ಬಳಿ ಇನ್ನೇನು ಮಾತನಾಡುವುದು ಸರಿಯಲ್ಲ ಎಂದು ತಿಳಿದು ಸೀದಾ ಆ ಮನೆಯಿಂದ ಹೊರಗೆ ಬಂದು ಬಿಟ್ಟೆ. ಬಂದವಳೇ ನನ್ನ ಗಂಡನ ಊರಿಗೆ ಬಸ್ ಹತ್ತಿ ಮನೆಗೆ ಹೋದೆ. ವಿನಯ್ ನನ್ನನ್ನು ಕೇಳಿದರು, ಮತ್ತೆ ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಅಂತ. ನಾನು ಏನು ಮಾತನಾಡದೆ ಸೀದಾ ರೂಮಿಗೆ ಹೋಗಿ ಜೋರಾಗಿ ಅಳುತ್ತಾ ಕುಳಿತೆ. ಆಗ ವಿನಯ್ ನನ್ನ ರೂಮಿಗೆ ಬಂದರು. ಅವರು ನನ್ನನ್ನು ನೋಡಿ ಏನನ್ನು ಕೇಳಲೂ ಇಲ್ಲ, ಏನನ್ನು ಹೇಳಲೂ ಇಲ್ಲ. ಸುಮ್ಮನೆ ಅವರ ಪಾಡಿಗೆ ಕೆಲಸಕ್ಕೆ ಹೊರಟು ಹೋದರು. ನಾನು ಮನೆಗೆ ಬಂದ ನಂತರ ಮೊದಲು ಮಾಡಿದ ಕೆಲಸ ಚರಣ್ನ ನಂಬರ್ ಡಿಲೀಟ್ ಮಾಡಿದೆ. ನಂತರ ರಾತ್ರಿಯಾಗಿತ್ತು. ನಾನು ಊಟ ಮಾಡಿ ರೂಮಿಗೆ ಬಂದು ಕುಳಿತಿದ್ದೆ. ವಿನಯ್ ಕೂಡ ಊಟ ಮುಗಿಸಿ ರೂಮಿಗೆ ಬಂದು ಎಂದಿನಂತೆ ಕೆಳಗಡೆ ಹಾಸಿಕೊಂಡು ಮಲಗಿದರು. ಈಗ ನನಗೆ ಅನಿಸಿತು, ವಿನಯ್ ನನಗೆ ಸರಿಯಾದ ಗಂಡ. ಇಂತಹ ಅಮೂಲ್ಯವಾದ ರತ್ನವನ್ನು ನಾನು ಕಳೆದುಕೊಂಡು ಬಿಡುತ್ತಿದ್ದೆ. ನನ್ನ ವಿವೇಕ ಬುದ್ಧಿಯಿಂದ ನಾನು ವಿನಯ್ನನ್ನು ಗಂಡ ಎಂದು ಮನಸ್ಸಿನಿಂದ ಈಗ ಸ್ವೀಕರಿಸುತ್ತೇನೆ. ಆದರೆ ನಾನು ಅವರ ಬಳಿ ಮೊದಲು ಕ್ಷಮೆ ಕೇಳಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ನಾನು ವಿನಯಲ್ಲಿ ಕ್ಷಮೆ ಕೇಳುತ್ತೇನೆ ಎಂದು ಮಲಗಿಕೊಂಡೆ. ಆದರೆ ನಾನು ಬೆಳಗ್ಗೆ ಏಳುವಷ್ಟರಲ್ಲಿ ವಿನಯ್ ರೂಮಿನಲ್ಲಿ ಇರಲಿಲ್ಲ. ಅವರು ತೋಟದ ಕೆಲಸಕ್ಕೆ ಹೋಗಿಬಿಟ್ಟಿದ್ದರು. ನಾನು ಚೆನ್ನಾಗಿ ರೆಡಿಯಾಗಿ ಸಂಜೆ ವಿನಯ್ ಬರೋದನ್ನೇ ಕಾಯುತ್ತಿದ್ದೆ. ವಿನಯ್ ಬಂದು ಎಂದಿನಂತೆ ಕೈಕಾಲು ತೊಳೆದು ಅವರ ಬಟ್ಟೆ ಬದಲಾಯಿಸಿಕೊಂಡು ಊಟ ಮುಗಿಸಿ ರೂಮಿಗೆ ಬಂದರು. ನಾನು ಅವರ ಬಳಿ ಕ್ಷಮೆ ಕೇಳಿದೆ. ಆದರೆ ಅವರು ಏನನ್ನೂ ಮಾತನಾಡಲಿಲ್ಲ. ನಂತರ ಅವರು ಚಾಪೆಯನ್ನು ತೆಗೆದುಕೊಂಡು ಕೆಳಗಡೆ ಹಾಸುತ್ತಿದ್ದರು. ನಾನು ಅದನ್ನು ಕಿತ್ತುಕೊಂಡು, ನೀವು ಇನ್ನು ಮುಂದೆ ಕೆಳಗಡೆ ಮಲಗುವುದು ಬೇಡ, ಇಬ್ಬರು ಒಟ್ಟಿಗೆ ಒಂದೇ ಮಂಚದಲ್ಲಿ ಮಲಗೋಣ ಎಂದು ಹೇಳಿದೆ. ಆಗ ಅವರು ನನ್ನ ಕೈಗೆ ಡೈವರ್ಸ್ ಪೇಪರನ್ನು ಕೊಟ್ಟರು. ನನಗೆ ಅದನ್ನು ನೋಡಿ ಶಾಕ್ ಆಯಿತು. ನಾನು ವಿನಯ್ ಕಾಲು ಹಿಡಿದುಕೊಂಡು, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ನಿಮಗೆ ತುಂಬ ನೋವು ನೀಡಿದ್ದೇನೆ. ನೀವು ನನ್ನಿಂದ ತುಂಬ ಹಿಂಸೆ ಅನುಭವಿಸಿದ್ದೀರಾ ಎಂದು ನನಗೆ ತಿಳಿದಿದೆ. ಆಡಬಾರದ ಮಾತುಗಳನ್ನು ಆಡಿ ನಿಮ್ಮನ್ನು ಹಂಗಿಸಿದ್ದೇನೆ. ಆದರೆ ಈಗ ನನ್ನ ಜೀವನ ನನಗೆ ಅರ್ಥವಾಗಿದೆ. ನಾನು ಎಂತಹ ದೊಡ್ಡ ತಪ್ಪು ಮಾಡಿದ್ದೇನೆ ಎಂದರೆ ಇಂತಹ ನಿಷ್ಕಲ್ಮಶವಾದ ವ್ಯಕ್ತಿಯನ್ನು ನನ್ನ ಜೀವನದಿಂದ ಕಳೆದುಕೊಂಡು ದೊಡ್ಡ ತಪ್ಪು ಮಾಡುತ್ತಿದ್ದೆ. ನೀವು ಮನಸ್ಸಿನಿಂದ ತುಂಬ ಸುಂದರವಾಗಿದ್ದೀರಾ. ನಿಮ್ಮಂಥವರು ನನಗೆ ಸಿಗುವುದಕ್ಕೆ ನಾನು ಪುಣ್ಯ ಮಾಡಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಾನು ಮನಸ್ಸಿನಿಂದ ತುಂಬ ಕೆಟ್ಟವಳಾಗಿದ್ದೆ. ಆಗ ಅವರು ನನ್ನನ್ನು ಮೇಲೆ ಎತ್ತಿ ಹೇಳಿದರು, ನೋಡು, ನೀನು ಸಿಟಿಯಲ್ಲಿ ಬೆಳೆದವಳು.
ನಾನು ಹಳ್ಳಿಗಮಾರ, ನನಗೂ ನಿನಗೂ ಹೊಂದಾಣಿಕೆಯಾಗಲು ಸಾಧ್ಯವೇ ಇಲ್ಲ. ಇವತ್ತು ನಿನ್ನ ಗೆಳೆಯ ನಿನಗೆ ಮೋಸ ಮಾಡಿದ ಅಂತ ನೀನು ನನ್ನನ್ನು ಕ್ಷಮಿಸು ಅಂತ ಕೇಳ್ತಿದ್ದೀಯ. ನಾಳೆ ದಿನ ಮತ್ತೆ ಇಲ್ಲಿ ಜೀವನ ನಿನಗೆ ಬೇಸರವಾಗಿ ಆಗ ಮತ್ತೆ ನೀನು ನನ್ನನ್ನು ಬಿಟ್ಟು ಬಿಡು ಅಂದರೆ ಆಗ ನನ್ನ ಮನಸ್ಸು ತಡೆದುಕೊಳ್ಳುವುದಿಲ್ಲ. ಅಲ್ಲದೆ ನಿನಗೆ ಇಲ್ಲಿ ಮನೆಯವರನ್ನು ಹೊಂದಿಕೊಂಡು ಜೀವನ ಮಾಡೋಕ್ಕಾಗಲ್ಲ. ನಿನಗೆ ಬೇಕಾದ ಜೀವನವನ್ನು ನೀನು ಮಾಡ್ಬೋದು. ನೀನು ನನಗೆ ಡೈವರ್ಸ್ ಕೊಟ್ಟು ಬದುಕಬಹುದು ಅಂತ ಹೇಳಿ ಮಲಗಿಬಿಟ್ರು. ನನಗೆ ಆಕಾಶವೇ ಕಳಚಿ ಮೇಲೆ ಬಿದ್ದಂತೆ ಆಯಿತು. ಮಾರನೇ ದಿನ ವಿನಯ್ ಏಳುವ ಮುಂಚೆ ನಾನು ಬೇಗ ಎದ್ದು ಅತ್ತೆಯ ಜೊತೆ ಸೇರಿ ಎಲ್ಲ ಕೆಲಸಗಳನ್ನು ಹೇಳಿಸಿಕೊಂಡು ಮಾಡುತ್ತಿದ್ದೆ. ವಿನಯ್ ತೋಟದ ಕಡೆ ಹೊರಡುವ ಮುಂಚೆ ನಾನು ಅವರ ಜೊತೆ ತೋಟಕ್ಕೆ ಹೋಗಲು ರೆಡಿಯಾಗಿ ನಿಂತಿದ್ದೆ. ವಿನಯ್ ಹೋಗುವಾಗ ನಾನು ಅವರ ಹಿಂದೆ ಹಿಂದೆ ಹೋಗುತ್ತಿದ್ದೆ. ಅವರು ನಡೆದು ಹೋಗುತ್ತಿದ್ದರೆ ನಾನು ಅವರ ಹಿಂದೆ ಓಡುತ್ತಿದ್ದೆ. ಯಾಕೆಂದರೆ ಅವರ ನಡೆ ಆ ರೀತಿ ಇತ್ತು. ನಾನು ಒಂದು ಕಲ್ಲನ್ನು ಎಡವಿ ಕೆಳಗೆ ಬಿದ್ದುಬಿಟ್ಟೆ. ನನ್ನ ಕಾಲ ಬೆರಳಿನ ಉಗುರು ಎಗರಿ ಹೋಗಿತ್ತು. ರಕ್ತ ತುಂಬ ಬರುತ್ತಿತ್ತು. ವಿನಯ್ ಓಡಿ ಬಂದು ನನ್ನ ಕಾಲಿಗೆ ಅವರ ಲುಂಗಿಯ ಬಟ್ಟೆಯನ್ನು ಹರಿದು ಕಟ್ಟಿದರು. ಅಲ್ಲಿಗೆ ಸುಮಾ ಕೂಡ ಬಂದಳು. ಅಷ್ಟರಲ್ಲಿ ವಿನಯ್ ಅಲ್ಲಿ ಇರುವ ಕೆಲವು ಗಿಡಗಳನ್ನು ಕಿತ್ತುಕೊಂಡು ಬಂದು ನನ್ನ ಕಾಲಿನ ಬೆರಳಿಗೆ ಅದರ ರಸವನ್ನು ಹೊಸಕಿ ಹಿಂಡಿದರು. ಆಗ ನನಗೆ ನೋವು ತಾಳಲಾಗಲಿಲ್ಲ. ಜೋರಾಗಿ ಕಿರುಚುತ್ತಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಪೂರ್ತಿ ತಣ್ಣಗಾಯಿತು. ಸುಮಾ ನನ್ನ ಕಾಲನ್ನು ಹಿಡಿದುಕೊಂಡಿದ್ದಳು. ಅವಳನ್ನು ನೋಡಿ ನನಗೆ ನಾಚಿಕೆಯಾಯಿತು. ನಾನು ಸುಮಾಳಲ್ಲಿ ಕ್ಷಮೆ ಕೇಳಿದೆ. ನನ್ನನ್ನು ಕ್ಷಮಿಸು, ನೀನು ಅವತ್ತು ನನ್ನಿಂದ ನಿನ್ನ ಅಣ್ಣನ ಬಳಿ ಬೈಸಿಕೊಳ್ಳಬೇಕಾಯಿತು ಎಂದು. ಆಗ ಸುಮಾ ಹೇಳಿದಳು, ಇಲ್ಲ ಅತ್ತಿಗೆ, ಅಣ್ಣ ನನಗೆ ಬೈದರೂ ಹೊಡೆದರೂ ನನಗೆ ಬೇಜಾರು ಏನೂ ಇಲ್ಲ. ಅವನು ನನ್ನನ್ನು ಮಗು ಥರ ನೋಡ್ಕೊಳ್ತಾನೆ. ಈಗ ನಿಮ್ಮ ನೋವು ಹೇಗಿದೆ? ಔಷಧಿ ಹಾಕಿದಾಗ ತುಂಬ ಉರಿತಾ ಇತ್ತು, ಈಗ ಕಡಿಮೆಯಾಗಿದೆ. ನಿನ್ನ ಅಣ್ಣ ಅದ್ಯಾವುದೋ ಎಲೆಗಳನ್ನು ಕಿತ್ತುಕೊಂಡು ಬಂದು ನನಗೆ ಔಷಧಿ ಮಾಡಿದ್ರಲ್ಲ, ಅವರಿಗೆ ಹೇಗೆ ಗೊತ್ತು ಇದರ ರಸ ಹಾಕಿದರೆ ನೋವು ಕಡಿಮೆಯಾಗುತ್ತೆ ಅಂತ? ಅಣ್ಣ ಸಿಟಿಯಲ್ಲಿ MBBS ಮಾಡೋಕೆ ಅಂತ ಹೋಗಿದ್ದ. ಆಗ ಊರಲ್ಲಿ ತಾತ ತೀರಿಕೊಂಡರು. ಇನ್ನು ಅಪ್ಪನಿಗೆ ಎರಡು ಕಾಲಲ್ಲೂ ರಕ್ತನಾಳಗಳ ಗಂಟು ಆಗಿದ್ದರಿಂದ ಅವರಿಗೆ ಗದ್ದೆಯಲ್ಲಿ ಕೆಲಸ ಮಾಡೋಕೆ ಆಗ್ತಿರಲಿಲ್ಲ. ಹಾಗಾಗಿ ಅಣ್ಣ ಓದುವುದನ್ನು ಬಿಟ್ಟು ಇಲ್ಲಿಗೆ ಬಂದು ಗದ್ದೆ ತೋಟ ಎಲ್ಲ ನೋಡ್ಕೊಳ್ತಿದ್ದಾನೆ. ಏನಂದೆ, ನಿಮ್ಮಣ್ಣ ಓದಿದ್ದಾರಾ? ಹೌದು ಅತ್ತಿಗೆ, ಅಣ್ಣ ಓದಿದ್ದಾನೆ. ಆದರೆ ನೀವು ಅಣ್ಣನ ಬಗ್ಗೆ ಸರಿಯಾಗಿ ತಿಳ್ಕೊಂಡಿರಲಿಲ್ಲ ಅಷ್ಟೇ. ನಿಮಗೆ ಅವನನ್ನು ಕಂಡರೆ ಆಗ್ತಿಲ್ಲ. ಇನ್ನು ನೀವು ಅವನ ಬಗ್ಗೆ ಯಾವುದನ್ನು ತಿಳಿದುಕೊಳ್ಳುವ ಆಸಕ್ತಿನೂ ತೋರಿಸಲಿಲ್ಲ. ಹಾಗಾಗಿ ಅಣ್ಣನು ನಿಮ್ಮ ಹತ್ತಿರ ಹೇಳಲಿಲ್ಲ. ಆದರೆ ಅಣ್ಣನಿಗೆ ಈ ಕೆಲಸ ತುಂಬ ಇಷ್ಟವಾದ ಕೆಲಸ. ರೈತರು ಅಂದಕ್ಷಣ ಓದಿರಲ್ಲ ಅಂತ ಅಲ್ಲ. ಎಷ್ಟೋ ರೈತರುಗಳು ಇವತ್ತು ಎಷ್ಟೋ ಪದವಿಗಳನ್ನು ಪಡೆದುಕೊಂಡು ಈ ಮಣ್ಣಲ್ಲಿ ದುಡಿದು ಅನ್ನ ತಿಂದು ಇಡೀ ಪ್ರಪಂಚಕ್ಕೆ ಅನ್ನ ಹಾಕ್ತಿದ್ದಾರೆ. ಹೌದು ಸುಮಾ, ನಾನು ಈ ಹಳ್ಳಿ ರೈತರು, ಈ ಹಳ್ಳಿ ಭಾಷೆ ಇದನ್ನೆಲ್ಲ ತುಂಬ ಅಸಹ್ಯ ಅಂದ್ಕೊಂಡಿದ್ದೆ.
ಆದರೆ ಈಗ ನನಗೆ ಅನಿಸ್ತಿದೆ, ಸಿಟಿಗಿಂತನೂ ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಬದುಕಬಹುದು. ಆದರೆ ನಾವೇ ಸಿಟಿ ಹೆಣ್ಮಕ್ಳು ಹಳ್ಳಿಗೆ ಮದುವೆ ಆಗಬಾರ್ದು, ಹಾಗೆ ಹೀಗೆ ಅಂತ ಅವರಿಂದ ದೂರ ಇರೋಕೆ ನೋಡ್ತೀವಿ. ಆದರೆ ಒಂದು ಸಲ ನಾವು ಇದರೊಳಗೆ ಬಂದು ಇಳಿದು ನೋಡಿದಾಗ ಈ ಹಳ್ಳಿ ಅನ್ನೋ ಸ್ವರ್ಗನ ಬಿಟ್ಟು ಹೋಗೋಕ್ಕೆ ಮನಸ್ಸು ಬರೋದಿಲ್ಲ. ಹಳ್ಳಿ ಜನ ಎಷ್ಟು ಪ್ರೀತಿ ಕೊಡ್ತಾರೆ ಅಂದರೆ ನನಗೆ ನಿಮ್ಮ ಅಣ್ಣ ನಿಮ್ಮ ತಾಯಿ ಜೊತೆ ನಿನ್ನನ್ನು ನೋಡಿದ ಮೇಲೆ ಗೊತ್ತಾಗಿದ್ದು. ಸರಿ ಸರಿ, ನಾನು ಅವರ ಜೊತೆ ಸೇರಿಕೊಂಡು ಕೆಲಸ ಕಲಿಬೇಕು, ಮೇಲೆತ್ತು ನನ್ನನ್ನು. ಬೇಡ ಅತ್ತಿಗೆ, ನಿಮ್ಮ ಕಾಲಿಗೆ ಏಟಾಗಿದೆ, ನೀವು ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ. ಇಲ್ಲ, ನಿಮ್ಮ ಅಣ್ಣನ ಮನಸ್ಸನ್ನು ನಾನು ತುಂಬ ನೋಯಿಸಿದ್ದೇನೆ, ಹೇಗಾದರೂ ಮಾಡಿ ನಾನು ಗೆಲ್ಲಲೇಬೇಕು. ಅಯ್ಯೋ ಪೆದ್ದು ಅತ್ತಿಗೆ, ಅಣ್ಣನಿಗೆ ನೀವು ಅಂದರೆ ಪ್ರಾಣ. ನಿಮ್ಮನ್ನು ಮೊದಲನೇ ಸರಿ ನೋಡಿದಾಗಲಿಂದಲೂ ಇಲ್ಲಿಯವರೆಗೂ ಅವನು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಿದ್ದಾನೆ ಗೊತ್ತಾ? ಆದರೆ ನೀವು ಚರಣ್ ವಿಷಯ ಹೇಳಿದಾಗ ಅವನ ಮನಸ್ಸಿಗೆ ನೋವಾಗಿತ್ತು. ಆದರೆ ನೀವು ಕ್ಷಮೆ ಕೇಳಿದ ಮೇಲೆ ಅವನು ಒಳಗೊಳಗೆ ತುಂಬ ಖುಷಿಯಾಗಿದ್ದಾನೆ. ಹೌದಾ, ಮತ್ತೆ ನನ್ನತ್ರ ಏನು ಮಾತಾಡ್ತಾನೇ ಇಲ್ಲ ಅಂತ ಹೇಳ್ತಿದ್ದಾಗ ವಿನಯ್ ನನ್ನ ಹಿಂದೆಯಿಂದ ಬಂದು ಎತ್ಕೊಂಡು ಸೀದಾ ಮನೆಗೆ ಕರ್ಕೊಂಡು ಹೋದರು. ಆಗ ನಾನು ನಾಚಿಕೆಯಿಂದ ನೀರಾದೆ. ಅವರು ಡೈವರ್ಸ್ ಪೇಪರ್ನ ಹರಿದು ಹಾಕಿದರು. ಈಗ ನಾನು ವಿನಯ್ ತುಂಬ ಸಂತೋಷದಿಂದ ಇದ್ದೀವಿ. ವಿನಯ್ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವರ ಜೊತೆ ಸೇರಿಕೊಂಡು ನಾನು ಸ್ವಲ್ಪ ಹಳ್ಳಿ ಕೆಲಸಗಳನ್ನು ಕಲ್ತಿದ್ದೀನಿ. ಈಗ ನನಗೆ ಅರ್ಥ ಆಗಿದೆ, ಹಳ್ಳಿಗಳು ಇಲ್ಲ ಅಂದಿದ್ರೆ ಸಿಟಿ ಅಷ್ಟು ದೊಡ್ಡದಾಗಿ ಬೆಳೆಯುವುದಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ ಅಂತ. ಜೈ ಜವಾನ್ ಜೈ ಕಿಸಾನ್. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.